ಕರ್ಣ, ಅವನ ಶಿರಸ್ಸನ್ನ ಈ ಭೂಮಿಗುರುಳಿಸುವುದಾಗಿ ನಾನು ಮಾಡಿದ ಶಪಥವನ್ನು ನೀನು ಮರೆತಿರೆಯ? ಇಂತಹ ಗಂಡೆದೆಯ ಗಂಡಂದಿರು ನಿನಗಿರುವಲ್ಲಿ ನೀನೇಕೆ ಚಿಂತಿಸುವೆ? ಶಾಂತಳಾಗು ಪಾಂಚಾಲಿ, ಶಾಂತಳಾಗು.
ಸಹೋದರ ಭೀಮಾರ್ಜುನರೇ, ಆ ಕೌರವರ ಕಪಟ ಜೂಜಿನಿಂದ ಸಕಲ ಸಾಮ್ರಾಜ್ಯವನ್ನು ಕಳೆದುಕೊಂಡ ನಾವು 12 ಷರತ್ತಿನಂತೆ 12 ವರ್ಷಗಳ ವನವಾಸವನ್ನು, 1 ವರ್ಷ ಅಜ್ಞಾತವಾಸವನ್ನು ನಿಮ್ಮಗಳ ಸಹಕಾರದಿಂದಲೂ ಸಹಾಯದಿಂದಲೂ ಪರಮಾತ್ಮ ಶ್ರೀಕೃಷ್ಣರ ದಯೆಯಿಂದಲೂ ಕಳೆದದ್ದಾಯಿತು. ಇನ್ನು ನಮಗೆ ಬರಬೇಕಾಗಿರುವ ಅರ್ಧ ರಾಜ್ಯವನ್ನು ಯುದ್ಧದಿಂದಲೇ ಪಡೆಯಬೇಕೆಂದು ಆ ಕೌರವರು ಹೇಳಿದ ಮೇಲೆ ನನಗೆ ಈ ಯುದ್ಧದ ಮಾತು ಒಪ್ಪುವುದಿಲ್ಲ. ಆದರೆ ಆ ಶ್ರೀಕೃಷ್ಣ ಪರಮಾತ್ಮರ ಸಹಾಯದಿಂದ ನಮಗೆ ಬರಬೇಕಾಗಿರುವ ಅರ್ಧ ರಾಜ್ಯವನ್ನು ಸಂಧಾನದಿಂದಲೇ ಪಡೆಯಬೇಕೆಂಬುದು ನನ್ನ ಇಚ್ಛೆ. ಆದ್ದರಿಂದ ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದರೆ.
ಅಣ್ಣ ಧರ್ಮನಂದನ, ಸಮಸ್ತ ಲೋಕಾನುಭವವುಳ್ಳ ನಿಮಗೆ ಪ್ರತಿ ಉತ್ತರವನ್ನು ನುಡಿದೆ ಎಂದು ಭಾವಿಸಬೇಡಿ. ಆ ವಂಚಕರ ಪರಿಸಮಸ್ಯೆಯಿಂದ ಅಲ್ಲೋಲ ಕಲ್ಲೋಲವಾದ ಸ್ಥೈರ್ಯವು ಸತ್ತು ಪರೀಕ್ಷೆಗೆ ಸವಾಲಾಗಿ ನಿಂತಿದೆ. ಸಪ್ತ ದೀಪೋಕಾರ ನಭೋಮಂಡಲಗಳೇ ತಿಳಿದರೆ ವಾನರ ಕಿನ್ನರ ಕಿಂಪುರುಷ ಯಕ್ಷ ಗಂಧರ್ವ ಕಾಲಂಚನೇ ಬಿಡಾದನು. ಆ ಕ್ಷತ್ರಿಯೋಚಿತ ಧರ್ಮವನ್ನು ನುಂಗಿದ ಆ ಕುರುಕುಲವನ್ನು ತಲೆಯೆತ್ತಿ ಬಿಡುವುದಿಲ್ಲ. ಈ ಭರತ ಭೂಮಿಯಲ್ಲಿ ನನಗೆ ಸರಿಸಮಾನ ಯಾರೂ ಇಲ್ಲವೆಂದು ಬೆಂಕಿ ಮನೆಯತ್ರ ಹುಚ್ಚು ಮಾನವ ದಕ್ಷತೆಯನ್ನು ಕಂಡು ಸುಮ್ಮನೆಲ್ಲ ಪಾಂಡವರೇನು ಬಲಹೀನರೇನಲ್ಲ, ಬಲಹೀನರೇ. ಅವನಂತೆ ಛಲವಂತನಾದರೆ ರಣಾಂಗಣದಲ್ಲಿ ತೊಡೆತಟ್ಟು ನಿಲ್ಲಲಿ. ನಾವೆಷ್ಟೇ ಕೋಟ್ಯಾಧೀಶರಾಗಿ ಬಂದರೂ ಸಾಟಿ ಇಲ್ಲದೆ
ಯುದ್ಧ ಯುದ್ಧ ಅದಕ್ಕೆ ಸದಾ ಸಿದ್ಧ. ಅಣ್ಣ ಧರ್ಮನಂದನ, ಧರ್ಮ ತತ್ಪರರಾದ ತಮ್ಮ ಆಜ್ಞೆಗೆ ವಿರುದ್ಧವಾಗಿ ನುಡಿಯುವುದಿಲ್ಲ. ಆದರೆ ಕಳವಿರೋಧಿ ಪಾಂಡವ ಕೌರವರ ತಲೆಗಳನ್ನ ಛೇದಿಸದೆ ಬಿಡುವುದಿಲ್ಲ. ನಿಮ್ಮ ಸತ್ಯವಾಕ್ಯ ಪರಿಪಾಲನೆಯೇ ನಮ್ಮ ಮುಖ್ಯ ಉದ್ದೇಶ. ಆದರೂ ಅಣ್ಣ ಭೀಮಸೇನನ ಅಭಿಮತವೇ ನನ್ನ ಅಭಿಮತ. ಯುದ್ಧ ನಡೆಯಲೇಬೇಕು.
ಸಹೋದರರೇ, ಸಹಸ್ರ ವರ್ಷಗಳು ತಪಸ್ಸು ಮಾಡಿ ಪಡೆದುದನ್ನು ವ್ಯರ್ಥವಾದರೆ ಮತ್ತು ಪುನಃ ಅದನ್ನು ಗಳಿಸಲಾದೀತೆ? ಯುಗ ಯುಗಗಳು ಕಳೆದರೂ ಸಾಧ್ಯವಿಲ್ಲ. ಆದರೂ ನಿಮ್ಮ ಆಶೆ ಲೋಕಾಭಿಮತ ಎನಿಸಿದರೆ ಫಲಾಫಲಪೇಕ್ಷೆಗಳನ್ನು ಚಿಂತಿಸುವುದರಲ್ಲಿ ಅರ್ಥವಿಲ್ಲ. ಈಗ ನಮ್ಮ ಉಳಿದಿರುವುದು ಸಹನೆ, ಭೀಮಸೇನ, ಶಾಂತಿ.
ಶಾಂತಿ, ಶಾಂತಿ, ಶಾಂತಿ. ಇನ್ನು ಬಿಟ್ಟಿಲ್ಲವೇ ನನ್ನ ನಿಮಗ ಹುಚ್ಚುತನದ ಭ್ರಾಂತಿ? ಶಾಂತಿ ಎಂಬ ಸಾಗರದ ಕೊಡದೊಡೆದು ಕ್ರಾಂತಿಗಳ ಮಾಡಿ ದೇಶದ ಪ್ರತೀಕಾರ ಜ್ವಾಲೆಯನ್ನೇ ಭುಗುಳುತ್ತ ನಿಂತಿರುವಾಗ ಇನ್ನೆಲ್ಲಿಯ ಶಾಂತಿ, ಸಮಾಧಾನ ಧರ್ಮಜ? ಬಂಡತನ ಬಂಡರನ್ನು ಕಿತ್ತೊಗೆದು, ದರ್ಪದ ಕುಡಿ ಕಿತ್ತೊಗೆದು, ಮುಷ್ಟಿ ಮಾತ್ರದಿಂದ ಮೂಜಗವನ್ನೇ ಜಯಿಸಬಲ್ಲ ಬಾಹುಬಲವುಳ್ಳ ಪಾಂಡವರು ಆ ದುಷ್ಟ ದಾಯಾದಿಗಳ ಶತರುಂಡಗಳನ್ನು ಬೀಳದೆ ಬಿಡುವುದಿಲ್ಲ. ಅಗ್ರಜ, ಪಾಂಡವರ ಮಾನ ಮಣ್ಣು ಪಾಲಾಗುವ ಮುನ್ನ ನಾವು ಅಳಿಯಾಗಬೇಕಾಗಿದೆ ಭಯಂಕರವಾದ ಯುದ್ಧಕ್ಕೆ. ಇದುವರೆಗೂ ನಿಮ್ಮ ಗೊಡ್ಡು ಧರ್ಮದ ಕಟ್ಟಿಗೊಳಪಟ್ಟು ನಾವು ಪಟ್ಟ ಕಷ್ಟವೇ ಸಾಕು. ನಾನಿನ್ನು ಸಹಿಸಲಾರೆ. ಸಹನೆ ಶಾಂತಿಯನ್ನು, ಆ ದುರುಳ ಕೌರವರನ್ನು. ದುರುಳ ಕೌರವರನ್ನು
ಭೀಮಸೇನ.
ಸಹೋದರ ಭೀಮಸೇನ, ಇದು ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವೆಂಬುದು ನಾನು ಬಲ್ಲೆ. ಈಗೇನು ಮಾಡಲಿ? ನಾನು ಸಹೋದರರ ಇಚ್ಛೆಯಂತೆ ನಡೆಯಲಿ ಅಥವಾ ಈ ಭರತ ಭೂಮಿಯನ್ನು ರಕ್ತದ ಮಡುವಿನಲ್ಲಿ ತೊಳೆಯಲಿ? ನನಗೊಂದು ತೋಚದಂತಾಗಿದೆಯಲ್ಲ.
ಎಲ್ಲ ಸೆಟ್ ಮಾಡ್ಬೋದು, ಏನ್ ಪ್ರಾಬ್ಲಮ್ ಅಲ್ಲ.
ಈ ವಿಚಾರದಲ್ಲಿ ನಾವು